ಆಗ ಎಬಿವಿಪಿಯಲ್ಲಿ ಅವರು ಸಕ್ರಿಯರಾಗಿದ್ದರು. ಕಾಲೇಜಿನ ಇತರೆ ವಿದ್ಯಾರ್ಥಿಗಳ ಸಹಕಾರ ಅಷ್ಟಾಗಿ ಅವರಿಗೆ ಸಿಗುತ್ತಿರಲಿಲ್ಲ. ಎಬಿವಿಪಿಯತ್ತ ವಿದ್ಯಾರ್ಥಿಗಳ ಗಮನ ಸೆಳೆಯಬೇಕು ಎಂಬ ಹಠ ಅವರಿಗಿತ್ತು. ಈ ದೃಷ್ಟಿಯಿಂದ ಸುನಿಲ್ ಅವರು ಗೋಡೆ ಬರಹವನ್ನು ಬರಿತಾ ಇದ್ರು. ರಸ್ತೆಯುದ್ದಕ್ಕೂ ಎಬಿವಿಪಿ ಸೇರಿ ಎಂಬ ಘೋಷಣೆಯ ಗೋಡೆ ಬರಹ ಬರೆಯುತ್ತಿದ್ದರು. ಆ ಒಂದು ದಿನ ರಾತ್ರಿ ಯೋಚಿಸುತ್ತಾ ಕುಳಿತಿದ್ದ ಅವರಿಗೆ ಜೀವನ ಪರ್ಯಂತ ಬೆಂಬಿಡದೆ ಕಾಡುವ ಹೋರಾಟವನ್ನು ಸವಾಲಾಗಿ ಸ್ವೀಕರಿಸಲೇಬೇಕು ಎನ್ನುವ ನಿರ್ಧಾರಕ್ಕೆ ಬಂದರು. ಮರುದಿನ ನಡುರಾತ್ರಿ ಕೈಯಲ್ಲಿ ಬಣ್ಣ ತುಂಬಿದ ಬಾಲ್ದಿಯನ್ನು ಹಿಡಿದುಕೊಂಡು ಗೋಡೆ ಬರಹ ಬರೆಯಲು ಆರಂಭಿಸಿದರು. ಈ ವೇಳೆ ಸಾಗರದ ಆಗಿನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬಂದು ವಾಲ್ ರೈಟಿಂಗ್ ಮಾಡಬಾರದು ಎಂದು ತಾಕೀತು ಮಾಡಿದರು. ಸ್ಟೇಷನ್ಗೆ ಕರೆದೊಯ್ದು ರಾತ್ರಿ ಇಡೀ ಕೂರಿಸಿದರು. ಬೆಳಿಗ್ಗೆಯಾದರೂ ಯಾರೂ ಬಿಡಿಸಿಕೊಂಡು ಹೋಗಲು ಬಾರದೇ ಇದ್ದದನ್ನ ಕಂಡ ಪೊಲೀಸರು ಬೇರೆ ದಾರಿ ಇಲ್ಲದೆ ಸುನಿಲ್ ಅವರನ್ನು ಹೊರಬಿಟ್ಟಿದ್ದರು. ಛಲ ಬಿಡದ ಅವರು ಮರುದಿನ ಮತ್ತೆ ವಾಲ್ ರೈಟಿಂಗ್ನಲ್ಲಿ ತೊಡಗಿದ್ರು. ಆ ರಾತ್ರಿ ಮತ್ತೊಮ್ಮೆ ಎಸ್ಐ ಕಣ್ಣಿಗೆ ಬಿದ್ದ ಸುನಿಲ್ ಅವರು ಬಂದುದನ್ನು ನೋಡಿಯೂ ಬರೆಯುವುದನ್ನು ನಿಲ್ಲಿಸಲಿಲ್ಲ. ಒಬ್ಬ ವಿದ್ಯಾರ್ಥಿ ತನ್ನ ಮಾತಿಗೆ ಬೆಲೆ ಕೊಡದಿರುವುದು ಎಸ್ಐ ಅವರನ್ನು ರೇಗಿಸುವಂತೆ ಮಾಡಿತು. ಅಂದು ಪುನಃ ಸುನಿಲ್ ಅವರನ್ನು ಠಾಣೆಗೆ ಎಳೆದೊಯ್ದು ತುಂಬಾನೇ ಹಿಂಸೆ ಕೊಟ್ಟಿದ್ದರು. ಪೊಲೀಸರಿಂದ ತೀವ್ರವಾಗಿ ಒದೆ ತಿಂದಿದ್ದ ಅವರಿಗೆ ಇಷ್ಟು ಸಣ್ಣ ಒಳ್ಳೆಯ ಕೆಲಸಕ್ಕೆ ಇಷ್ಟೊಂದು ಟಾರ್ಚರ್ ಕೊಡುತ್ತಾರೆ ಅಂತಾದರೆ ಇದನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ ಎಂದು ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದೇ ಅವರು ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣವಾಯಿತು.
ಸಂಘಟಕ, ರಾಷ್ಟ್ರಪ್ರೇಮಿ, ರಾಜಕೀಯ ನೇತಾರ, ಮಾಜಿ ಸಚಿವ, ಶಾಸಕ ವಿ.ಸುನಿಲ್ ಕುಮಾರ್ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು ಹಾಗೂ ಸಮಸ್ತ ನಾಗರಿಕರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಮಹೇಶ್ ಕುಡ್ಪುಲಾಜೆ, ಹಿಂದೂ ಧರ್ಮ ರಕ್ಷಕರು, ಉದ್ಯಮಿಗಳು, ಮುಂಬೈ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.